ಹಾಯ್, ಎಲ್ಲರಿಗೂ ನಮಸ್ಕಾರ. ರಾಕೇಶನ್ ಸ್ಟೋರಿ ಇವತ್ತೇ ಲಾಸ್ಟು, ಇನ್ನು ಮುಂದಕ್ಕೆ ಮೂವ್ ಆಗಲ್ಲ. ನಾವು ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ರು ಅದಕ್ಕೇನಾದರೂ ಒಂದು ಸ್ವಲ್ಪ ಪ್ರತಿಫಲ ಸಿಕ್ಕರೆ ನಮಗೂ ಖುಷಿ ಇರುತ್ತೆ ಆ ಕೆಲಸ ಮಾಡೋಕ್ಕೆ. ಪ್ರತಿಫಲ ಸಿಗಲಿಲ್ಲ ಅಂತಂದರೆ ಕೆಲಸ ಮಾಡೋಕ್ಕಾಗಲ್ಲ. ನನಗೆ ಬೆಳಗ್ಗೆಯಿಂದ ಒಂದು ವಿಡಿಯೋ ಸಹ ಓಡಿಲ್ಲ. ಫಸ್ಟ್ನೇ ವಿಡಿಯೋ ಅಂತೂ ಬೇಡವೇ ಬೇಡ ಹೇಳ್ಕೊಳ್ಳೋದೆ. ಅದಕ್ಕೆ ರಾಕೇಶ್ನ ಕಂಟೆಂಟು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾರಾದ್ರೂ ಇಷ್ಟ ಆಗಿದ್ದರೆ ಸಾರಿ. ಮತ್ತು ಒಬ್ಬರು ಬಂದು ಹೇಳ್ತೀರಿ ನೀವೆಲ್ಲ ಹಿಂಗೆ ಮಾಡ್ತೀರಾ ಅಂತ. ಒಬ್ರಿಗೋಸ್ಕರ ಅಥವಾ ಒಂದು 500 ಜನಕ್ಕೋಸ್ಕರ ನಾವು ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ ಇದರಿಂದ ಏನೂ ಪ್ರತಿಫಲ ಸಿಗ್ತಾ ಇಲ್ಲ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಸುಮ್ಮನೆ ಬಂದು ಕಾಮೆಂಟ್ ಹಾಕ್ತೀರಾ, ನಿಮ್ದು ಇದೇ ಆಯಿತು, ಎಲ್ಲ ಸ್ಟೋರಿ ಅರ್ಧಂಬರ್ಧಂ ಮಾಡ್ತೀರಾ ಅಂತ. ನಾನು ಹೇಳ್ತಾ ಇದ್ದೀನಲ್ವಾ, ಒಂದು 500 ಜನ 600 ಜನಕ್ಕೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಯಾರೂ ನೋಡ್ತಿಲ್ಲ ರಾಕೇಶ್ನ ವಿಡಿಯೋ. ಏನಾದರೂ ಒಂದು ಒಳ್ಳೆ ಕತೆ ಅಲ್ವಾ, ಹೇಗೆ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು ಅಂತ ಮಾಡಿದ್ರೆ ಅದಕ್ಕೆ ಸಪೋರ್ಟೇ ಸಿಗಲ್ಲ. ಅದಕ್ಕೆ ನನಗೆ ಬೇಜಾರು. ಒಂದು ಅಮ್ಮಮ್ಮ ಅಂದರೆ ಒಂದು 300 ಜನ ಕೇಳ್ಬೋದಾ, ಚೆನ್ನಾಗಿದೆ ಹಾಕಿ ಹಾಕಿ ಅಂತ? 300 ಜನಕ್ಕೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗುತ್ತಾ? ಆಗಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ದಿದ್ರೆ ಸುಮ್ಮನೆ ಕಮೆಂಟ್ ಹಾಕ್ತೀರಾ, ಎಲ್ಲ ಅರ್ಧಂಬರ್ಧಮ್ಮೆ ಮಾಡ್ತೀರಾ ನೀವು ಅಂತ. ಒಂದು 500-600 ಜನಕ್ಕೆಲ್ಲ ನಾನು ಚಾನಲ್ ನಡ್ಸ್ಕೊಂಡು ಹೋಗೋಕ್ಕಾಗುತ್ತಾ? ನೀವೇ ಹೇಳಿ. ಅದಕ್ಕೆ ರಾಕೇಶನ್ ಸ್ಟೋರಿ ಸ್ಟಾಪ್ ಮಾಡ್ತಾಯಿದ್ದೀನಿ. ನನಗೂ ಬೇಜಾರಾಗ್ಬಿಟ್ಟಿದೆ, ಏನಕ್ಕೆ ಸುಮ್ಮನೆ ಚಾನಲ್ ಮಾಡೋದು ಅಂತ. ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಅದಕ್ಕೆ ಏನೂ ಇದೇ ಸಿಗ್ತಿಲ್ಲ ನನಗೆ. ಸಾರಿ, ಸ್ಟಾಪ್ ಮಾಡ್ತಿದ್ದೀನಿ. ಅದಕ್ಕೆ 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 ಚೆನ್ನಮ್ಮ ಬಮ್ಮ, ನಾನು ಇದ್ದಕ್ಕಿದ್ದಂಗೆ ಅಲ್ಲ. ಅದಕ್ಕೆ ಮುಂಚೆ ನನಗೆ ಒಂದು ಫೋನ್ ಮಾಡಿ, ಈ ನಡುವೆ ಅದು ಮಾಡಲ್ಲ ಯಾಕ? ಎಲ್ಲರಿಗೂ ನಮಸ್ಕಾರನಪ್ಪ. ನಾವು ನಾಗಮ್ಮಂದು ನಾಗಪ್ಪಂದು ಸ್ಟೋರಿ ತಕೊಂಡ್ರಿ ಮಾಡೋಣ ಅಂತ, ಅದಕ್ಕೂ ಸಪೋರ್ಟ್ ಸಿಕ್ಕಿಲ್ಲ. ಇವಾಗ ರಾಕೇಶಂದು ಸ್ಟೋರಿ ತಕೊಂಡ್ರಿ, ಅದಕ್ಕೂ ಸಪೋರ್ಟ್ ಸಿಗ್ತಾಯಿಲ್ಲ. ಯಾರೂ ನೋಡ್ತಾನೆ ಇಲ್ಲ ಸ್ಟೋರಿಗಳು. ನಾವು ಹೆಂಗೆ ಸ್ಟೋರಿ ಮಾಡೋದು? ಹಾಂ, ಇನ್ಯಾವ ಥರ ಸ್ಟೋರಿ ಮಾಡಬೇಕು ಅನ್ನೋದೇ ತಿಳಿತಾ ಇಲ್ಲ ನಮ್ಗೆ. ಬೇಜಾರಾಗ್ಬಿಟ್ಟದೆ. ನಾಗಮ್ಮಂದು ನಾಗಪ್ಪಂದು ಅದೆಲ್ಲ ಎಂಥ ಸ್ಟೋರಿ ಎಷ್ಟು ಚೆನ್ನಾಗಿರುತ್ತೆ, ಅದಕ್ಕೂ ಸಪೋರ್ಟ್ ಸಿಕ್ಕಿಲ್ಲ. ಏನು ಮಾಡಬೇಕು ಅಂತ ತಿಳಿತಾನೇ ಇಲ್ಲ. ಅದಕ್ಕೆ ಇನ್ಮೇಲೆ ಯಾವುದೋ ಒಂದೊಂದು ಸ್ಟೋರಿ ಹಾಕ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಬಿಟ್ಟಿದ್ದೀರಿ. ರಾಕೇಶ್ ಸ್ಟೋರಿ ಇನ್ನು ಮುಂದೆ ಬರಲ್ಲ ಅಷ್ಟೇ, ಅದ್ರ ಕತೆ ಮುಗೀತು. ನೀನು ಯಾವಾಗನ ಫೋನ್ ಮಾಡಿ ಅಲ್ಲಮ್ಮ, ಈ ನಡುವೆ ಫೋನೇ ಮಾಡಿಲ್ಲ. ಹಾಂ, ಕೂತ್ಕೊ ನಡಿಯಮ್ಮ. ಇಲ್ಲ ಅದಕ್ಕೆ ಕೂತ್ಕೊಳಕ್ಕೇನು ಬಂದಿಲ್ಲ, ನಾನು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ಮಕ್ಕಳನ್ನ? ಹ್ಞೂ ಅದಕ್ಕೆ ಸ್ನೇಹನು ಚೈತನ್ಯನ ಇಬ್ಬರು ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ಸರೋಜಿ ಬರ್ಲಿ ಇರಮ್ಮ. ಸರೋಜಿ ಕತೆ ಬಿಡತ್ಗೆ ಬಿಡು, ಏನಿಲ್ಲ ಎಲ್ಲ ಆಗ್ಬಾರ್ದೆಲ್ಲ ಆತಾದೆ. ಏನಿದೆಲ್ಲ ನೀನು? ಅವನ್ಯಾರೋ ರಾಕೇಶ್ನಂತೆ ಚೈತನ್ಯ ಕೈ ಇಟ್ಕೊಂಡು ಎಳ್ದಂತೆ, ಏನಿದೆಲ್ಲ ಪಜೀತಿ? ಹಾಂ, ನಾನು ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀನಮ್ಮ. ಕಳ್ಸ್ಕೊಟ್ಬಿಟ್ರೆ ನನ್ನ ಮೊಮ್ಮಕ್ಕಳನ್ನ. ಮಗಳಂತೂ ಇಲ್ಲ, ಮೊಮ್ಮಕ್ಕಳನ್ನೆಲ್ಲ ನೋಡ್ಕೊಂಡು ಕಾಲಾಗ್ತೀನಿ ನಾನು, ಕಳ್ಸ್ಕೊಟ್ರಿ. ಅಲ್ಲ ಕೂತ್ಕಮ್ಮ ನೀನು, ನಡಿ ಆ ಸೋಫಾ ಮೇಲೆ ಕೂತ್ಕೊ ನಡಿ.
ಕೂತ್ಕೊಂಡು ಮಾತಾಡೋ ವಿಷಯ ನಿಂತ್ಕೊಂಡು ಕೂಗ್ಲಿಕ್ತಾ ಇದೀಯ ನೀನು? ಅದಕ್ಕೆ ಕೂಗ್ಲಿಕ್ಕೆ ಹೋದಾಗ್ಲಿ ಗಲಾಟೆ ಮಾಡೋದಾಗ್ಲಿ ಅಂತ ಅನ್ಕೊಂಡು ನಾನು ಬಂದಿಲ್ಲ. ನನ್ನ ಮೊಮ್ಮಕ್ಕಳನ್ನ ನನ್ನ ಜೊತೆ ಕಳಿಸ್ರಿ. ಮಗಳಂತೂ ಇಲ್ಲ, ಮಗಳನ್ನೂ ಕಳ್ಕೊಂಡೆ, ಇವಾಗ ಮೊಮ್ಮಕ್ಕಳನ್ನೂ ಕಳ್ಕೊಂಡ ನಾನು. ಹಾಂ, ನೀವೇನೋ ನೋಡ್ಕೊಂತೀರಾ ಮಾಡ್ತೀರಾ ಅಂತ ಬಿಟ್ಟರೆ ಏನಿದೆಲ್ಲ ರಾಮಾಯಣ? ಅದ್ಗೆ ಏನು ರಾಮಾಯಣ ಹೇಳು? ಅಲ್ಲ, ಮನೆಗೇನು ಯಾರು ದೊಡ್ಡೋರಿಲ್ಲ, ಇಲ್ಲ ನಿಮ್ಗೇನು ದುಡ್ಡು ಗತಿ ಇಲ್ಲ? ಯಾರನ್ನ ಕೂಲರ್ನ ಇಕ್ಕೊಂಡು ತೋಟ ಕೆಲಸ ಮಾಡ್ಸಿದ್ರೇನು ಬೇಡ ಅಂತದ? ಏನಕ್ಕೆ ಕಳ್ಸಿದ್ದ ಅವಳನ್ನ ತೋಟ ಹತ್ರಕ್ಕ ನೀವು? ಅದೇನಂತ ಮಾತಾಡ್ತಾ ಇದೀಯ ಅದ್ಗೆ ನೀನು? ಹಾಂ, ಏನಂತ ಮಾತಾಡ್ತಾ ಇದೀಯಾ? ಇರೋದನ್ನೇ ಮಾತಾಡ್ತಾ ಇರೋದು, ಇದ್ದಿದ್ದೇನು ಮಾತಾಡ್ತಾ ಇಲ್ಲ. ಅಲ್ಲ, ಇರೋ ಬರೋ ದುಡ್ಡನ್ನೆಲ್ಲ ಕೂಡಿಕೊಂಬಿಟ್ಟು ಮೊಮ್ಮಗಳ ಕೈಲೇ ಕೆಲಸ ಮಾಡಿಸ್ಬೇಕಂತಿದ್ದೀರಾ ನೀವು? ಹಾಂ, ಏನು ಗೊತ್ತಿಲ್ಲ ನಿಮ್ಕ? ದೇವ್ರೇನು ಕೊಟ್ಟಿಲ್ಲ ನಿಮ್ಕ? ಕೂಲರ್ ನಿಕ್ಕೊಂಡು ಕೆಲಸ ಮಾಡ್ಸೋದು, ಓದೋ ಹುಡುಗಿ ಕೈಲಿ ಏನು ಕೆಲಸ ಮಾಡ್ಸೋದು ನೀವು? ಅದ್ಯಾನನ್ಸೋತಿ ನಿಂಗೆ ಇದೆಲ್ಲ ಹೇಳಿದ್ವು? ಯಾರು ಹೇಳಿದ್ದು ಹೇಳು. ಅವಳೇ ನಾವೇನು ತೋಟದಕ್ಕೆ ಹೋಗು ಅಂತಂದ್ರ ಬೇಡ ಬೇಡ ಅಂತಂದ್ರೆ ಸುಮ್ಮನೆ ಅವಾಗ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದ್ಲು, ಹಿಂಗಾಯ್ತು. ಅದಕ್ಕೆ ನಾವೇನು ಮಾಡಕತ್ತದೆ? ಒಬ್ಬಳನ್ನೇ ಕಳ್ಸೋ ಬದಲು ಯಾರು ನನ್ನ ಜೊತೆ ಕಳ್ಸೋದು? ಊಟದಾಗಿಂದ ಈ ಊರಾಗೆ ಇರೋದವಳು, ಏನು ಪಕ್ಕದೂರಾಗಿಲ್ಲ. ಏನು ಯಾವ ಮಕ್ಳು ಒಬ್ಬರ ತೋಟದಕ್ಕ ಮನೆ ಹತ್ರಕ್ಕೆ ಓಡಾಡಲ್ಲ? ಏನ್ ಬಂದು ಮಾತಾಡ್ತಾ ಇದೀಯ ನೀನು? ಏ ಅಂಬುಜಿ, ಬಾಯಿ ಮುಚ್ಕೊಂಡಿರಿ ನೀನು. ಅದೆಲ್ಲ ಕತೆ ಬೇಕಾಗಿಲ್ಲ. ನಾನು ಮೊಮ್ಮಕ್ಕಳನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಇಲ್ಲಿ ಒಂದು ಗಳಿಗೆ ಬಿಡಲ್ಲ ನಾನು. ಭಾನುವಾರ ಇವತ್ತು ಎಲ್ಲ ಇರ್ತಾರೆ ಮನೆಗೆ ಅಂತಾನೆ ಬಂದಿದ್ದಲ್ಲ ಸ್ನೇಹ, ಚೈತನ್ಯ. ನನ್ನ ಮೊಮ್ಮಕ್ಕಳು ನನ್ನ ಮನೆಗೆ ಇರಲಿ, ಏನು ಅದಕ್ಕೇನು ತೂಕ ಆಗಲ್ಲ. ನನ್ನ ಮಗಳಿದ್ದಿದ್ರೆ ಸಾಕ್ತಾ ಇರಲಿಲ್ಲ. ನನ್ನ ಮೊಮ್ಮಕ್ಕಳು ಕರ್ಕೊಂಡು ಹೋಗ್ತೀನಿ ನಾನು. ಮಗಳಂತೂ ಇಲ್ಲ, ಮೊಮ್ಮಕ್ಕಳನ್ನ ಇರ್ಲಿ. ನಿನ್ನ ಮಗಳನ್ನ ಹೋಗಮ್ಮ ಅಂತ ನಾವೇನು ಹೇಳಿದ್ರ? ಹೇಳಿದ್ರ ನಿನ್ನ ಮಗಳನ್ನ ಹೋಗಮ್ಮ ಅಂತ? ನೀನ್ಯಾಕೆ ಬಂದಿಲ್ಲ? ನನಗೆ ಕಿತ್ತಕ್ಕಂತ ಇದೆಯಾ? ಇಲ್ಲಿ ಯಾವಳು ಕಿತ್ತಕ್ಕಂತ ಇಲ್ಲ, ಉದ್ಧಾರ ಮಾಡ್ತೀನಿ ಅಂತ ಕರ್ಕೊಂಬಂದಲ್ಲ ದೊಡ್ಡದಾಗೆ ನನ್ನ ಮಗಳನ್ನ. ನೀನು ಉದ್ಧಾರ ಮಾಡಿದ ಅಷ್ಟಾಗಿ ಅದೇ. ಚೆನ್ನಮ್ಮ, ಯಾಕಮ್ಮ ಇವಾಗ? ಯಾಕೆ ಇವಾಗ ಹೇಳು? ಸುಮ್ಮನೆ ಇರಬೇಕು. ನಾನು ನಿನ್ನ ನಿರ್ಧಾರ ಮಾಡೋದಲ್ಲ, ಶಿವಪ್ಪನ ಬರ್ತಾನೆ, ನಿರ್ಧಾರ ಮಾಡ್ತಾನೆ. ನನ್ನ ಎಂಡ್ರತ್ತದ್ಲು ಏನಾದ್ಲು ಅನ್ನೋ ಜ್ಞಾನ ಇಲ್ಲ ಅವನ್ಕ. ಯಾವಳ ಸಿಕ್ಕಿದ್ಲು ಅವಳು ಕಟ್ಕೊಂಬಂದು ಮಜಾ ಮಾಡ್ತಾವನೆ. ಎಂಡ್ರೆಲ್ಲ ನಾವು ಕಳ್ಳಿ, ಹೊಟ್ಟೆ ಹುಟ್ಟಿರೋ ಮಕ್ಳೆಲ್ಲ ನಾವು ಕಳ್ಳಿ. ಆ ನನ್ನ ಮಗನ ಒಬ್ಬ ನ್ಯಾಯವಾಗಿದ್ದಿದ್ರೆ ಇವತ್ತು ನನ್ನ ಮಗಳ್ಗ ಇಂಥ ಪರಿಸ್ಥಿತಿ ಯಾಕೆ ಬರತ್ತೋ? ಆ ನನ್ನ ಮಗನ್ ಸರಿಲ್ಲ. ಬಾಯಿಗೆ ಬಂದಂಗೆ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಏನ್ ಚೆನ್ನಾಗಿರಲ್ಲ? ಏನ್ ಚೆನ್ನಾಗಿರಲ್ಲ ಹೇಳು? ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ಹೇಳು ನೀನು? ನೀ ಕೈಗೆ ಏನಾಗ್ತದೆ? ಅವತ್ತು ಮಾಡ್ಕೊಂಬಂದಲ್ಲ ನನ್ನ ಮಗಳನ್ನ, ಹಂಗ ಉದ್ಧಾರ ಮಾಡ್ತೀನಿ ಹಿಂಗ್ ಉದ್ಧಾರ ಮಾಡ್ತೀನಿ ಅಂತ. ನೀನ್ ಮಾಡಿದ್ದ ಆಸರಾಗಿ ಅದೇ. ಕಟ್ಕೊಂಡಿರೋ ಏನ್ರು ಎತ್ತೋದ್ಲ ಏನಾದ್ಲು ಅನ್ನೋ ಜ್ಞಾನ ಇಲ್ದಿರ ಯಾವಳನ್ನ ಕಟ್ಕೊಂಬಂದು ಇವನು ಇಲ್ಲಿ ಮಜಾ ಮಾಡ್ತಾವನೆ. ನನ್ನ ಮಗಳು ಎಲ್ಲ ನಾವು ಒಕ್ಕಂಡ್ಲಿ ಬಿಡು ನಾಶವಾಗಿ.
ಅಜ್ಜಿ, ಯಾವಾಗ ಬಂದೆ? ಯಾವಾಗ ಬಂದೆ? ಚೆನ್ನಮ್ಮಜ್ಜಿ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ಎಲ್ಲ ಚೈತನ್ಯ ಇಲ್ಲ?
ಅವಳೆ ಅವಳೆ.
ನಡೀರಿ, ಊರ್ಗೆ ಹೋಗೋಣ ನಡೀರಿ. ಇಲ್ಲಿರೋದು ಬೇಡ. ನಿಮ್ಮ ಬಟ್ಟೆ ಬರ ಎಲ್ಲ ಎತ್ಕೊಳ್ರಿ, ಬೇಕಾಗಿಲ್ಲ ಇಲ್ಲಿರೋದು ನೀವು.
ಯಾಕ? ನಮ್ಮ ತಾತ ಮನೆಗೆ ನಾವಿದ್ದೀರಿ, ಬೇರೆಯವ್ರ ಮನೆಗೇನಿಲ್ಲ.
ಅದೆಲ್ಲ ಕತೆ ಬೇಕಾಗಿಲ್ಲ. ಇನ್ಮೇಲೆ ಇಲ್ಲಿ ಇರ್ಕೂಡ್ದು, ನಡಿ. ಅಲ್ಲೇ ಸ್ಕೂಲ್ ಸೇರಿಸ್ತೀನಿ ಇಬ್ರು.
ಎಂತ ಸ್ಕೂಲ್ ಸೇರ್ತೀಯ? ಕಾನ್ವೆಂಟ್ ಸೇರ್ತೀಯಾ?
ಯಾವ ಸ್ಕೂಲ್ಗೋ ಸೇರಿಸ್ತೀನಿ, ನೀನು ನಡಿ ಅಂತ ಹೇಳಿದ್ದು. ಬಟ್ಟೆಗೆ ಎತ್ಕೊ.
ನಾನ್ ಬರಲ್ಲಮ್ಮ, ನಿಮ್ಮ ಮನೆ ಚಿಕ್ಕದು. ಹ್ಞೂ, ಇರಕ ಜಾಗ ಇಲ್ಲ, ಓದ್ಕೊಳಕ ರೂಮ್ ಇಲ್ಲ, ಮಲ್ಕೊಳಕ ಮಂಚ ಇಲ್ಲ, ಪಿಳಿಜ್ ಇಲ್ಲ, ಟಿವಿ ಇಲ್ಲ, ಏನೂ ಇಲ್ಲ. ನಾನಂತೂ ಬರೋದೇ ಇಲ್ಲ ನಿಮ್ಮ ಮನೆಗ. ಹ್ಞೂ, ನಾನ್ ಬರಲ್ಲಮ್ಮ.
ಎಲ್ಲ ತರಿಸ್ತೀನಿ ನಡಿಯೇ, ತರಿಸ್ತೀನಿ ನಡಿ. ನಿಂಗೆ ಏನು ಬೇಕೋ ಎಲ್ಲ ತರಿಸ್ಕೊಡ್ತೀನಿ ನಡಿಯೇ.
ಅಜ್ಜಿ, ಯಾವಾಗ ಬಂದಿದ್ದೆ? ಚೆನ್ನಾಗಿದೆ ಅಜ್ಜಿ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ನಡಿಯೇ, ನಿಂಗೇನು ಮಂಚ ಬೇಕು, ಹ್ಞೂ, TV ಬೇಕು ತಾನೇ, ಮಲ್ಕೊಳಕ್ಕೆ ರೂಮ್ ಬೇಕು, ಎಲ್ಲ ನಾನು ರೆಡಿ ಮಾಡಿಸ್ತೀನಿ. ನಡೀರಿ ಇಬ್ರು, ಅಲ್ಲೇ ಇರಿ, ನಡೀರಿ ಆರಾಮಾಗಿ. ಇಲ್ಲಿನ ಸವಾಸನ ನಿಮ್ಗೆ ಬೇಕಾಗಿಲ್ಲ. ಇವರು ನಿಮ್ಮನ್ನು ಉದ್ಧಾರ ಮಾಡಿದ ಅಷ್ಟಾಗಿ ಅದೇ. ನಡೀರಿ ನಡೀರಿ ಫಸ್ಟು, ಇಲ್ಲಿರೋದೇ ಬೇಕಾಗಿಲ್ಲ ನೀವು.
ಏ ಹೋಗ, ನಾನ್ ಬರಲ್ಲ.
ಸ್ನೇಹ, ನನ್ನ ಮಾತು ಕೇಳು, ಬೇಡ ಇಲ್ಲಿ ನಡಿ.
ನಾನ್ ಬರಲ್ಲ ಅಂದ್ರೆ ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ.
ಸ್ನೇಹ, ನನ್ನ ಮಾತು ಕೇಳೇ.
ಯಾವಾಗ ನಾನ್ ಬರಲ್ಲ.
ಚೈತನ್ಯ ನಡಿಯಮ್ಮ, ಇಲ್ಲಿರೋದು ಬೇಕಾಗಿಲ್ಲ ನೀನು, ಸಾಕು ಇಷ್ಟಿನಿಂದ ಆಗಿದ್ದು, ನೀನು ಇಲ್ಲಿರೋದೇ ಬೇಕಾಗಿಲ್ಲ, ನಡಿ.
ಯಾಕಜ್ಜಿ?
ಬೇಡ, ಇವ್ರ ಸವಾಸನೇ ನಿಮಗೆ ಬೇಡ. ನೀವಿಬ್ಬರು ಇಲ್ಲಿದ್ದೀರಿ ಅಂತ ಏನೋ ಮುಂಚೆ ಎಳಿತಾ ಇರ್ತದೆ. ನೀವಿಬ್ಬರು ನನ್ನ ಜೊತೆಗೆ ಬಂದ್ಬಿಟ್ಟಿದ್ರಂದ್ರೆ ಇವ್ರಕ ನಮ್ಕ ಯಾವುದೇ ಸಂಬಂಧ ಇರಲ್ಲ. ಇವ್ರು ನಿಮ್ಮನ್ನು ಉದ್ಧಾರ ಮಾಡಿದ್ದು ಅಷ್ಟಾಗಿ ಅದೇ. ನನ್ನ ಮಗಳು ನಿಕ್ಕೊಂಡ್ರು ಅನ್ಯಾಯವಾಗಿ ಇವ್ರ ಎದೆ ಮೇಲೆ.
ಯಾಕಜ್ಜಿ ಏನೇನೋ ಮಾತಾಡ್ತಾ ಇದೀಯಾ? ಹಾಂ, ನಮ್ಮಮ್ಮನ ತೋಡ್ಕೊಂಡಿರೋ ಅಳಕ್ ನಮ್ಮಮ್ಮನ ಬಿದ್ದವಳೆ, ಯಾರು ತಳ್ಳಿಲ್ಲ ಅಜ್ಜಿ. ನಮ್ಮಮ್ಮನ ಹಣೆ ಬರ ಹಂಗಿತ್ತೇನೋ ಹಂಗಾಯ್ತು, ಯಾರೇನು ಮಾಡಕತ್ತೈತೆ? ನೀನು ನಮ್ಮ ಮನೆಯವ್ರನ್ನ ಯಾರನ್ನೂ ಏನು ಅನ್ಬೇಡ ಅಜ್ಜಿ. ನೀನು ನಾವು ಹೇಳಿದ್ರೆ ಯಾವತ್ತಾದ್ರೂ ಫೋನ್ ಮಾಡಿ ನಿಂಗೆ, ನಮ್ಗಿಲ್ಲಿ ತೊಂದರೆ ಆಗ್ತೈತೆ ಬಾಜಿ ಅಂತನ್ಬಿಟ್ಟು.
ಅಲ್ಲೇ ನಿಮ್ಮಪ್ಪನ ಅದು ಯಾವಳನ್ನ ಕಟ್ಕೊಂಡು ಮಜಾ ಮಾಡ್ತಾವನೆ, ಮಕ್ಕಳಲ್ಲಿ ಹೆಂಡತಿಯಲ್ಲಿ ಅನ್ನೋ ಜ್ಞಾನನೇ ಇಲ್ಲ ಅವನ್ಕ. ಹೋಗಿ ಹೋಗಿ ಅವನ ಜೊತೆಗೆ ನೀವಿರ್ತೀರಾ?
ನಾವು ಅವ್ರ ಜೊತೆಗಿಲ್ಲ, ಅವ್ರ ಜೊತೆಗೆ ನಾವಿಲ್ಲ, ಅವ್ರು ನಮ್ಮ ಜೊತೆಗಿರೋದು. ನಮ್ಮ ತಾತ ನಮ್ಮನ್ನು ನೋಡ್ಕೊಂತ ಇರೋದು. ಯಾರನ್ನೂ ನಂಬ್ಕೊಂಡು ನಾವಿಲ್ಲಿಲ್ಲ, ನಮ್ಮ ತಾತ ನಂಬ್ಕೊಂಡು ನಾವಿಲ್ಲಿರೋದು. ನಮ್ಮ ತಾತ ನಮ್ಮನ್ನು ನೋಡ್ಕೊಂತಾನೆ ಚೆನ್ನಾಗೆ, ಆ ನಂಬಿಕೆ ನಮ್ಗೈತೆ. ನೀನು ನಮ್ಮ ಬಗ್ಗೆ ಆಲೋಚನೆ ಮಾಡಬೇಡ ಅಜ್ಜಿ, ನಾವು ಚೆನ್ನಾಗೇ ಇದ್ದೀರಿ.
ಹಂಗಂತಲ್ಲಮ್ಮ, ಅವ್ನು ಯಾರೋ ರಾಕೇಶ್ನಂತೆ ಕೈ ಹಿಡ್ಕೊಂಡು ಎಳೆದ್ನಂತೆ, ತಿರ್ಗಿ ಸತ್ತೋದ್ನಂತೆ, ಯಾರೋ ಸಾಯ್ಸಾಕಿದ್ರಂತೆ, ಬರೀ ಅಂತೆ ಕಂತಿಗ್ಲೆ. ತಿರ್ಗಿ ನಿಂಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರಮ್ಮ ಅದಕ್ಕೆ ಕೊನೆ? ಹಾಂ, ಇವ್ರು ನೋಡ್ಕೊಂತಾರೆ ನಮ್ಮ ನಿನ್ನನ್ನು? ನೋಡ್ಕೊಳೋದೇ ಇಲ್ಲ. ಹ್ಞೂ, ಇವಳೆ ಅಲ್ಲಿಂದ ದುರ್ಬಣಿ ಹಾಕೊಂಡು ನೋಡ್ಕೊಂತಾಳೆ. ನಾವಿಲ್ಲಿರೋರು ಮನುಷ್ಯರಲ್ಲ.
ಅಂಬುಜಿ, ನೀನು ಸುಮ್ಮನೆ ಇರು. ನೋಡಜ್ಜಿ, ಅಂತೆ ಕಂತೆ ಆ ಸಂತಿಗಳೆಲ್ಲ ನಮಗೆ ಬೇಕಾಗಿಲ್ಲ. ನಮ್ಮ ಮನೆಗೆ ನಾವಿದ್ದೀರಿ ಆಯಿತಾ? ನಮ್ಗೆ ಯಾವುದೇ ತೊಂದರೆ ಇಲ್ಲ. ನಮ್ಮ ತಾತ ನಮ್ಮನ್ನು ನೋಡ್ಕೊಂತಾವನೆ. ಸುಮ್ಮನೆ ನೀನು ಇಲ್ದಿದ್ದೆಲ್ಲ ತಲೆಗೆ ಹಾಕೊಂಡು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ನಿನ್ನ ಪಾಡಕ್ಕೆ ನೀನಿರು, ನಮ್ಮ ಪಾಡಕ್ಕೆ ನಾವಿದ್ದೀರಿ ಆಯಿತಾ? ನಾವೆಲ್ಲೂ ಬರಲ್ಲ, ನಾವಿಲ್ಲೇ ಚೆನ್ನಾಗಿದ್ದೀರಿ. ನಮ್ಮಮ್ಮನ ನೆನಪೇ ಬರಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಇನ್ಯಾಕಜ್ಜಿ ನಿಮ್ಮ ಮನೆಗೆ ಬರ್ಬೇಕು ನಾವು? ನಾವು ಬರಲ್ಲ ಅಜ್ಜಿ.
ಚೈತನ್ಯ, ಹೇಳ್ ಮಾತು ಕೇಳಮ್ಮ, ಬರ್ರೆ ಹೋಗೋಣ, ಹೋಗ್ಲಿ ಒಂದ್ 2 ದಿವಸ ಇದ್ಬಿಟ್ಟು ಬರ್ರಿ ಬರ್ರಿ ಇಬ್ರು.
7 ದಿವಸ ಅಲ್ಲ, 2 ನಿಮಿಷ ನಾವಿರಲ್ಲ. ನಮಗೆ ಬೇಕಾಗಿಲ್ಲ ಅಜ್ಜಿ. ನಮ್ಮನ್ನ ಹೆಂಗ್ ನೋಡ್ಕೊಂತಾರೆ ಅಂತ ನಮ್ಗೇನು ಗೊತ್ತಾಗಲ್ಲ. ನನಗೆ ಬುದ್ಧಿ ಐತೆ ಸರಿ, ಸ್ನೇಹ ಅವಳೇ ಬರಲ್ಲ ಅಂತ ಅವಳೆಲ್ಲ.
ನೀನ್ ಬಂದ್ರೆ ಬಾಯಿ ಮುಚ್ಕೊಂಡು ಅವಳು ನಿನ್ ಜೊತೆಗೆ ಬರ್ತಾಳೆ.
ಅವಳೆಲ್ಲಿ ಬರ್ತಾಳೆ? ಅವಳ ಆದಿಶಂಕರನ್ ಬಿಟ್ಟು ಬರಲ್ಲ. ನಾನು ರಾಮು ಅಣ್ಣನ್ ಬಿಟ್ಟು ಬರಲ್ಲ.
ಒಟ್ನಾಗ ಚೆನ್ನಾಗಿ ತಲೆಗೆ ಕೆಡ್ಸವ್ರೆ ಅನ್ನೋ.
ನಿಮ್ಮವರು ತನ್ನೋರು ಅನ್ನೋ ಬೇಡ ನಿಮ್ಗ. ತಲೆಗೆ ಚೆನ್ನಾಗಿ ಕೆಡ್ಸೋರು ನಿಮ್ಗ.
ತಲೆ ಕೆಡ್ಸಕ್ ನಾವೇನು ಎಳೆ ಮಕ್ಳಲ್ಲ ಅಜ್ಜಿ. ನಮ್ಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಆಲೋಚನೆ ಮಾಡೋ ಬುದ್ಧಿ ಐತೆ. ನೀನ್ ಬಂದು ಇಲ್ಲಿ ಬ್ಯಾಗ್ ಬಂದಂಗೆ ಮಾತಾಡ್ಬೇಡ. ನಾವು ಬರಲ್ಲ ಅಂತ ಹೇಳಿದ್ರೆ ತಾನೇ ಯಾಕೆ ಬಲವಂತ ಮಾಡ್ತಾ ಇದೀಯಾ?
ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನೀವು ಅದ್ಯಾಕೆ ಬರಲ್ಲ ನಾನು ನೋಡ್ತೀನಿ.
ಕೊಡೋಗು ಪೊಲೀಸ್ ಕಂಪ್ಲೇಂಟ್. ಯಾರು ಬೇಡ ಅಂತಂದ್ರ? ಯಾರು ಬೇಡ ಅಂತಂದ್ರೆ ಹೇಳೋ.
ಕೊಡ್ತೀನಿ ಪೊಲೀಸ್ ಕಂಪ್ಲೇಂಟು. ನನ್ನ ಮಗಳಂತೂ ಇಲ್ಲಪ್ಪ, ನನ್ನ ಮಗಳು ಎತ್ತ ಹೊರಟ್ಬಿಟ್ಟವಳೆ, ನನ್ನ ಮೊಮ್ಮಕ್ಕಳನ್ನ ನನ್ನ ಜೊತೆ ಕಳಿಸ್ಕೊಟ್ರಿ ಅಂತ ಹೋಗಿ ಕೇಳ್ತೀನಿ ನಾನು.
ಕೇಳೋಗು, ಪೊಲೀಸರಿಗೇನು ಬುದ್ಧಿ ಇಲ್ಲ? ಹಾ, ಮಕ್ಕಳನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ಬಾರ್ದು ಅನ್ನೋದು ನಿನ್ಗೆ ಗೊತ್ತಿಲ್ಲ? ಮಕ್ಕಳು ಇಷ್ಟಪಟ್ಟು ಬಂದ್ರೆ ಕರ್ಕೊಂಡು ಹೋಗ್ಬೇಕು, ಬಲವಂತವಾಗಿ ಕರ್ಕೊಂಡು ಹೋಗ್ಬಾರ್ದು. ನಿನಗೆ ಬುದ್ಧಿ ಇಲ್ಲ ಅಂದ್ರೆ ಪೊಲೀಸರ್ಗೇನು ಬುದ್ಧಿ ಇಲ್ಲ? ಏನೋ ಈ ಅಮ್ಮನ ಎಲ್ಲ ತಿಳಿದಿರೋಂಗೆ ಮಾತಾಡ್ತಾಳೆ.
ನೋಡ್ದೆ ಅದಕ್ಕೆ ಹೆಂಗೆ ಮಾತಾಡ್ತಾರೆ? ನೀನು ಮಾತಾಡ್ತಾ ಇರೋದು ತಪ್ಪು ಚೆನ್ನಮ್ಮ. ಈ ಮಕ್ಕಳಿಗೆ ಇವಾಗ ಏನೇ ಆಗದೆ ಕಮ್ಮಿ ಇಲ್ಲೇ ಏನಾಗದೆ ಹೇಳ? ಅವ್ರ ಕೈಗೆ ಅವ್ರ ಬಾಯಿ, ಹಾಂ, ಅವ್ರು ಏನು ಕೇಳ್ತಾರೋ ಅದನ್ನೇ ಮಾಡಿರ್ತಾರೆ. ಆ ಸಾವಿತ್ರಿನೂ ಆ ಗೀತ ಏನು ಕಮ್ಮಿ ಆಗೋದಂತ ನೀನು ಬಂದು ಇವಾಗ ಇಲ್ಲಿ ರೇಗ್ತಾ ಇದೆಯಾ? ಇಲ್ಲ ಅದಕ್ಕೆ ನಂಗೆ ಯಾಕೋ ಇಲ್ಲಿ ಮಕ್ಕಳನ್ನ ಬಿಡೋಕೆ ಇಷ್ಟ ಇಲ್ಲ. ಸರಿ, ಶಿವಪ್ಪನ ಬರ್ತಾನೆ, ಆ ಅಪ್ಪನ ಹತ್ರ ಮಾತಾಡು.
ಮುಂದುವರಿಯುವುದು.